Banner ವಿಚಾರಕ್ಕೆ, ಘರ್ಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಘಟನೆಯಲ್ಲಿ ಭಾಗಿಯಾಗಿದ್ದಂತಹ 26 ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬ್ರೂಸ್ಪೇಟೆ ಪೊಲೀಸರು ಒಟ್ಟು 6 ಪ್ರಕರಣ ದಾಖಲು ಮಾಡಿದ್ದಾರೆ. ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು 6 ಎಫ್ಐಆರ್ಗಳು ದಾಖಲಾಗಿದ್ದಾವೆ. 6 ಎಫ್ಐಆರ್ಗಳನ್ನ ದಾಖಲು ಮಾಡಿರುವಂತಹ ಅಧಿಕಾರಿಗಳು 26 ಜನ ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. 26 ಜನ ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡು ತನಿಖೆ ಮುಂದುವರಿಸ್ತಾ ಇದ್ದಾರೆ. ಪ್ರಕರಣ ದಾಖಲು ಮಾಡಿದ ನಂತರ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಸಾರ್ವಜನಿಕರಿಗೆ ಗಾಯ ಆಗಿರುವ ಬಗ್ಗೆ ಒಟ್ಟು 6 ಪ್ರಕರಣಗಳನ್ನು ದಾಖಲು ಮಾಡಿದ್ದಾರೆ. ಬಂಧಿತ 26 ಜನ ಆರೋಪಿಗಳು ನ್ಯಾಯಾಲಯ ಮುಂದೆ ಹಾಜರು ಕೂಡ ಪಡಿಸಲಾಗ್ತಾ ಇದೆ. ಆರೋಪಿಗಳನ್ನ ನ್ಯಾಯಾಲಯದ ಮುಂದೆ ಪೊಲೀಸ್ ಅಧಿಕಾರಿಗಳು ಈಗ ಹಾಜರು ಕೂಡ ಪಡಿಸಿದ್ದಾರೆ. ನ್ಯಾಯಮೂರ್ತಿಗಳ ಎದುರು ಹಾಜರುಪಡಿಸಿ ಕಸ್ಟಡಿಗೆ ಕೂಡ ಕೇಳಿದ್ದಾರೆ. ಇನ್ನ ನ್ಯಾಯಮೂರ್ತಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಯಾವ ಆದೇಶ ಕೊಡ್ತಾರೆ ಅದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ನ್ಯಾಯಾಂಗ ಬಂಧನಕ್ಕೆ ಕೊಡ್ತಾರ ಅಥವಾ ಪೊಲೀಸ್ ಅಧಿಕಾರಿಗಳ ಕಸ್ಟಡಿಗೆ ಕೊಡ್ತಾರ? ಹೆಚ್ಚಿನ ವಿಚಾರಣೆಗೆ ಕೊಟ್ಟರು ಎಷ್ಟು ಜನರನ್ನ ಈ ಪ್ರಕರಣದಲ್ಲಿ ಪೊಲೀಸ್ ಅಧಿಕಾರಿಗಳ ಕಸ್ಟಡಿಗೆ ಕೊಡ್ತಾರೆ, ಜೊತೆಗೆ ಎಷ್ಟು ಜನರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ. ಇನ್ನು ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿಗಳು ಯಾರಿದ್ದಾರೆ ಅವರನ್ನ ವಿಚಾರಣೆ ಮಾಡಬೇಕು. ಹೀಗಾಗಿ ಪೊಲೀಸ್ ಕಸ್ಟಡಿಗೆ ನೀಡಿ ಅಂತ ಪೊಲೀಸ್ ಅಧಿಕಾರಿಗಳು ಮನವಿ ಕೂಡ ಮಾಡಿಕೊಳ್ಳೋ ಸಾಧ್ಯತೆ ಇದೆ. ಹೀಗಾಗಿ ನ್ಯಾಯಮೂರ್ತಿಗಳು ಕಸ್ಟಡಿಗೆ ಕೊಟ್ಟಿದ್ದೇ ಆದ್ರೆ ಆಗ ಹೆಚ್ಚಿನ ತನಿಖೆ ಕೂಡ ಆಗತ್ತೆ. ಏನಾಯಿತು ಈ ಪ್ರಕರಣದಲ್ಲಿ, ಯಾವ ಕಾರಣಕ್ಕೆ ಘರ್ಷಣೆ ಆರಂಭ ಆಯಿತು, ಗುಂಡು ಹಾರಿಸಿದವರು ಯಾರು, ಜೊತೆಗೆ ಬಾಟಲ್ಗಳನ್ನ, ಆ ಗಾಜಿನ ಬಾಟಲ್ಗಳನ್ನ ಆಟೋದಲ್ಲಿ ತರಿಸಿದ್ಯಾರು, ತಂದವರು ಯಾರು, ಈ ಎಲ್ಲ ಮಾಹಿತಿಗಳು ಹೊರಗಡೆ ಬರುತ್ತೆ. ಯಾವ ವಿಧ್ವಂಸಕ ಕೃತ್ಯವನ್ನ ಎಸಗೋದಕ್ಕೆ ಇವರೆಲ್ಲರೂ ಪ್ಲಾನ್ ಮಾಡ್ಕೊಂಡಿದ್ರು, ಈ ಎಲ್ಲ ಪ್ಲಾನಿಂಗ್ಗಳು ಹೊರಗಡೆ ಬರುತ್ತೆ. ಅದರ ಸೂತ್ರಧಾರಿಗಳು ಯಾರು ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಘರ್ಷಣೆ ನಡೆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ಹಲವಾರು ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಲಾಗಿದೆ. ಬಿ ರವಿ, ರವಿಬಾಬು ಎಂಬಾತ ಕೂಡ ಅರೆಸ್ಟ್ ಆಗಿದ್ದಾರೆ. Pothappa, Bajjappa, G Srinivas, Shadakshari, Rangaswamy, Guruprasad, P Srinivas Reddy, Lakshman, Thimmappa ಸೇರಿ ಒಟ್ಟು 11 ಜನ ಬಿಜೆಪಿಯ ಕಾರ್ಯಕರ್ತರು ಅರೆಸ್ಟ್ ಆಗಿದ್ದಾರೆ. ಬಿಜೆಪಿ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿ ಅವರನ್ನು ಕೂಡ ಡಾಕ್ಟರ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ವೈದ್ಯಾಧಿಕಾರಿಗಳಿಂದ ಆರೋಗ್ಯ ತಪಾಸಣೆ ಮಾಡಿಸಲಾಗಿದೆ. ಜೊತೆಗೆ 11 ಜನ ಅರೆಸ್ಟ್ ಆಗಿದ್ದಾರೆ ಅನ್ನೋ ಮಾಹಿತಿಗಳು ಈಗ ಲಭ್ಯವಾಗ್ತಾ ಇದೆ. ಹಲವಾರು ಬಿಜೆಪಿ ಕಾರ್ಯಕರ್ತರು ಅರೆಸ್ಟ್ ಆಗಿದ್ದಾರೆ. ಅದರಲ್ಲಿ ಬಿ ರವಿ ಎಂಬವರು, ರವಿಬಾಬು, ಪೋತಪ್ಪ, ಬಜಪ್ಪ, G Srinivas, Shadakshari Rangaswamy, Guruprasad, P Srinivas Reddy, Lakshman, Thimmappa ಸೇರಿ ಒಟ್ಟು 11 ಜನ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಈ ನಡುವೆ ಇವರು ಏನು ಮಾಡ್ತಾ ಇದ್ರು, ಇವರ ಆರೋಪ ಏನು, ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇವರು ಎಸಗಿರುವಂತಹ ಕೃತ್ಯ ಏನು, ಅದು ಕೂಡ ಅದಾದ ನಂತರ ಡಿಸೈಡ್ ಆಗುತ್ತೆ. ಆದರೆ ಸದ್ಯಕ್ಕೆ ವಶಕ್ಕೆ ಪಡ್ಕೊಂಡಿರುವಂತಹ ಅಧಿಕಾರಿಗಳು ವಿಚಾರಣೆ ಮುಂದುವರಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಿದ್ದು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ಒಟ್ಟು 26 ಜನ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. 6 ಪ್ರಕರಣಗಳು ದಾಖಲಾಗಿದ್ದಾವೆ. ಇದೀಗ ನ್ಯಾಯಮೂರ್ತಿಗಳ ಎದುರು ಹಾಜರುಪಡಿಸೋದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಕಸ್ಟಡಿಗೆ ಕೊಡುವಂತಹ ಸಾಧ್ಯತೆ ಇದೆಯಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗುತ್ತಾ? ಸದ್ಯಕ್ಕೆ ಸಿಕ್ಕಿರುವಂತಹ ಅಪ್ಡೇಟ್ಸ್ಗಳೇನು? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಖಂಡಿತವಾಗ್ಲೂ ಸಂತೋಷ. ಬಿಜೆಪಿಯಿಂದ 11, ಕಾಂಗ್ರೆಸ್ ಇಂದ 10 ಜನ ಈ ಕಾರ್ಯಕರ್ತರು ಏನು ಈ ಗಲಭೆಯಲ್ಲಿ ಭಾಗಿಯಾಗಿದ್ರು ಅವರು ಅಪರಾಧಿ ಅಂತ ಹೇಳ್ಬಿಟ್ಟು ಪೊಲೀಸ್ ಪೊಲೀಸ್ ಏನು SP ಅವರಿದ್ದಾರೆ, SP ಅವರ ನೇತೃತ್ವದಲ್ಲಿ ಈಗಾಗಲೇ ಇಷ್ಟು ಜನ ಆರೋಪಿ ಅಂತ ಹೇಳ್ಬಿಟ್ಟು ತಿಳಿದು ಬಂದಿದೆ. ಈಗ ಇವರನ್ನ ಯಾವ ರೀತಿಯಾಗಿ ನಾವು ಅರೆಸ್ಟ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಪ್ರಕಟಣೆಯನ್ನ ಸಹ ನೀಡಿದ್ದಾರೆ. ಕೆಲವೊಂದಿಷ್ಟು ಫೋಟೋಗಳ ಮುಖಾಂತರ, ಕೆಲವೊಂದಿಷ್ಟು ವಿಡಿಯೋಗಳ ಮುಖಾಂತರ ಸಾಮಾಜಿಕ ಜಾಲತಾಣದಲ್ಲಿ ಯಾವ ರೀತಿಗಳು ವಿಡಿಯೋ ವೈರಲ್ ಆಯಿತು ಗಲಾಟೆ ಸಂಬಂಧಪಟ್ಟಂತೆ ಇವರು ಈ ಗಲಾಟೆಯಲ್ಲಿ ಪ್ರಮುಖರಾಗಿದ್ರು. ಅಂದ್ರೆ ಕಲ್ಲು ತೂರಾಟ ಆಗಿರ್ಬೋದು, ದೊನ್ನೆ ಹಿಡ್ಕೊಂಡಾಗಿರ್ಬೋದು, ಇವೆಲ್ಲವನ್ನ ವಿಡಿಯೋ ಆಧಾರದ ಮೇಲೆ ಇವರನ್ನ ಅರೆಸ್ಟ್ ಮಾಡಲಾಗಿತ್ತು. ಅವರನ್ನ ಅರೆಸ್ಟ್ ಮಾಡಿ ಕೆಲವೊಂದಿಷ್ಟು ಜನರ ಬ್ರೂಸ್ಪೇಟೆ ಪೊಲೀಸರಿಗೆ ತಂದಿದ್ರು, ಕೆಲವೊಂದಿಷ್ಟು ಜನರನ್ನ ಗ್ರಾಮಾಂತರ ಪೊಲೀಸ್ ಠಾಣೆಗೆ ತಂದಿದ್ರು. ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸಹ ಅವರನ್ನ ತಂದು ತನಿಖೆಯನ್ನ ಮಾಡಲಾಯಿತು. ನೀವು ಯಾವ ರೀತಿಯಾಗಿ ಇದರಲ್ಲಿ ಭಾಗಿಯಾಗಿದ್ರಿ, ಆ ಗಲಾಟೆ ಆದಂತ ಸಂದರ್ಭದಲ್ಲಿ ನಿಮ್ಗೆ ಯಾರಾದ್ರೂ ಕರೆ ಮಾಡಿದ್ರಾ, ನಿಮ್ಮ ಜೊತೆಗೆ ನಿಮ್ಮ ಸ್ನೇಹಿತ ಸಹಪಾಠಿಗಳು ಯಾರಿದ್ರು, ಈ ಗಲಾಟೆ ಉದ್ದೇಶ ನಿಮ್ಗೆ ಗೊತ್ತಿತ್ತಾ ಅಥವಾ ದಿಢೀರಂತ ಸ್ಪಾಟಿಗೆ ಹೋಗಿದ್ದ, ಯಾವ ರೀತಿಯಾಗಿ ನಿಮಗೆ ಈಗ ಗಲಾಟೆ ಮಾಡಬೇಕು ಅಂತ ಉದ್ವೇಗ ಆಯ್ತು, ಕಲ್ ತೂರಾಟ ಯಾಕೆ ಮಾಡಿದ್ರಿ ಅಥವಾ ಕಲ್ ತೂರಾಟ ಮಾಡ್ಲಿಕ್ಕೆ ನಿಮ್ಗೆ ಯಾರಾದ್ರೂ ಹೇಳಿದ್ರಾ ಅನ್ನುವಂತ ಎರಡೂ ಕಾರ್ಯಕರ್ತರನ್ನ ಏನಿದ್ದಾರೆ ಕೂಡಿಸ್ಬಿಟ್ಟು ಅನೇಕ ಪೊಲೀಸ್ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಅವರಿಗೆ ತಪಾಸಣೆಯನ್ನ ಮಾಡಲಾಯಿತು. ಕೆಲವೊಂದಿಷ್ಟು ಪ್ರಶ್ನೆಗಳ ಸುರಿಮಳೆ ಆಯಿತು. ಅದಾದ ಮೇಲೆ ಆ ಬ್ರೂಸ್ಪೇಟೆಯಿಂದ ಹಿಡಿದು ಅವ್ರನ್ನ ಮೊಟ್ಟ ಮೊದಲಿಗೆ 10 ಜನರನ್ನ ಕಾಂಗ್ರೆಸ್ ಕಾರ್ಯಕರ್ತರು ಏನಿರ್ತಾರೆ ಅವರು ಕಾಂಗ್ರೆಸ್ ಅವರನ್ನ ವಿಮ್ಸ್ಗೆ ಕಳಿಸಲಾಯಿತು. ವಿಮ್ಸ್ಗೆ ಹೋದಂತ ಸಂದರ್ಭದಲ್ಲಿ ಅವರ ಆರೋಗ್ಯ ತಪಾಸಣೆ ಮಾಡಲಾಯಿತು. ತಪಾಸಣೆ ಆದ ನಂತರ ಅವರನ್ನ ನ್ಯಾಯಮೂರ್ತಿಗಳಿಗೆ, ನ್ಯಾಯಾಧೀಶರಿಗೆ ಏನಿರ್ತಾರೆ ಅವ್ರಿಗೆ ಭೇಟಿ ಮಾಡುವಂತ ಕೆಲಸವನ್ನ ಸಹ ಮಾಡಿ ಅವ್ರಿಗೆ ಏನು ಅವ್ರನ್ನ ಕೂಡ ಪ್ರಕರಣ ಕೂಡ ಅದಾಯಿತು. ಅದಾದ ಮೇಲೆ ಮತ್ತೆ ಬಿಜೆಪಿಯಿಂದ ನೋಡ್ತಾ ಹೋದ್ರೆ ಬಿಜೆಪಿಯಿಂದ 10 ಜನರನ್ನ ಕರ್ಕೊಂಡ್ ಬಂದು ಬಿಜೆಪಿಯಿಂದ ಕೂಡ ವೈದ್ಯಕೀಯ ತಪಾಸಣೆಯನ್ನ ಮಾಡಲಾಯಿತು.
ಓಕೆ,
ವೈದ್ಯಕೀಯ ತಪಾಸಣೆ ಆದ ನಂತರ ಅವರನ್ನ ಕೂಡ ಈಗ ಜೈಲ್ಗೆ ಹಾಕುವಂತದ್ದು ಕೂಡ ಇದೆ. ಇನ್ನೊಂದು ಈಗ ಸದ್ಯದ ಮಾಹಿತಿಯ ಪ್ರಕಾರ ನೋಡ್ತಾ ಹೋದ್ರೆ ಕೆಲವೊಂದಿಷ್ಟು ಮಾಹಿತಿ ಏನಂದ್ರೆ ಪೊಲೀಸರು ಕೂಡ ಇನ್ನಷ್ಟು ಜನರನ್ನ ವಶಕ್ಕೆ ಪಡ್ಕೊಳ್ಳುವಂತಹ ಹಂತ ಕೂಡ ಇದೆ. ಯಾಕಂದ್ರೆ ಆ ನಡೆದಂತ ಗಲಾಟೆಯಲ್ಲಿ ಬರೀ 10-20 ಜನ ಇರ್ಲಿಲ್ಲ, 1000ಕ್ಕೂ ಹೆಚ್ಚು ಜನ ಇದ್ರು.
ಅದರಲ್ಲೂ ಇವರು ಪ್ರಮುಖ ಆರೋಪಿಗಳಂದ್ರೆ ಕಲ್ಲೆಸೆತ ಆಗಿರ್ಬೋದು, ದೊನ್ನೆಗಳ ಏನಿತ್ತು ಇದರಲ್ಲಿ ಇವರನ್ನ ಐಡೆಂಟಿಫೈ ಮಾಡಿ ಮುಖ್ಯ ಇವರೇ ಅನ್ನುವ ನಿಟ್ಟಿನಲ್ಲಿ 26 ಜನರನ್ನ ನಾವು ಬಂಧಿಸಿದೀವಿ ಅಂತ ಹೇಳ್ಬಿಟ್ಟು ಪೊಲೀಸರು ಒಂದು ಪ್ರಕಟಣೆಯನ್ನ ಕೊಟ್ಟಿದ್ದಾರೆ. ಇದರ ಹೊರತುಪಡಿಸಿ ಇನ್ನ ಗನ್ ಫೈರಿಂಗ್ ನೋಡ್ತಾ ಹೋದ್ರೆ ಫೈರಿಂಗ್ ಎಲ್ಲಿಂದ ಆಯ್ತು, ಅದು ಖಾಸಗಿ ಗನ್ನಿಂದಾನೇ ಫೈರಿಂಗ್ ಆಗಿದೆ ಅಂತ ಹೇಳ್ಬಿಟ್ಟು ಆ ಘಟನೆ ನಡೆದಂತ ಸಂದರ್ಭದಲ್ಲಿ ಘಟನೆಯ ಉಸ್ತುವಾರಿ ಆದಂತ ರಂಜಿತ್ ಕುಮಾರ್ ಭಂಡಾರಿ ಏನಿದ್ದಾರೆ ಅವರು ಕೂಡ ಒಂದು ಮಾಹಿತಿಯನ್ನ ಕೊಟ್ಟರು. ಅದರ ಆಧಾರದ ಮೇಲೆ ಏನು ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ ಏನಿದ್ದಾರೆ, ಗನ್ಮ್ಯಾನ್ 3 ಜನರನ್ನ ಕೂಡ ಪೊಲೀಸರು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು ಜೊತೆಗಿದೆ.
ಓಕೆ,
ಮತ್ತು ಅವರು ಬಳಸ್ತಾ ಇದ್ದ ಗನ್ ಏನಿತ್ತು ಅವುಗಳ ತೆಗೆದುಕೊಂಡಿದ್ದಾರೆ, ಅವರನ್ನು ಕೂಡ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವಂತ ಇದೆ ಅಂತಾನೆ ಹೇಳ್ಬೋದಾಗಿದೆ. ಸಂತೋಷ್.
ಧನ್ಯವಾದಗಳು ಸಿದ್ದು ನಿಮ್ಮೆಲ್ಲ ಮಾಹಿತಿಗೆ.